Meetings with them they managed to convince you or not at any point did theater owners or distributors or producers did come to you and tell the plight of the Canada industry because every time we hear theaters are closing but but I don't know whether it's reached you or did the theater owners come to say they plight? please do more Shana, Shana, Shana. I come from film industry? ಜಸ್ಟ್ ಸೋ ಯು ನೋ ಐ ಟ್ವೆಂಟಿ ನೈನ್ ಇಯರ್ಸ್ ಓಲ್ಡ್ ಇನ್ ಫಿಲ್ಮ್ ಇಂಡಸ್ಟ್ರಿ ಅಲ್ಲಿ ನಡೆಯೋದ್ ನನ್ ತನಕ ಬರುತ್ತೆ ನಿಮ್ ತನಕ ಬಂದಿದೆ ಅಂದ್ರೆ ನಂಗೆ ಬರಲ್ವಾಂಡ್ಸ್ಟ್ಯಾಂಡ್ ಐ ಟೋಂಟ್ ಐ ಟೋಟ್ ಯು ಶುಡ್ ಟೇಕ್ ಪ್ರಯಾರಿಟಿ ಐ ಫೆಲ್ಟ್ ದಟ್ಸ್ ವೈ ಆಸ್ಟ್ ಯಶ್ ವೆದರ್ ಐ ಅಂಡರ್ಸ್ಟ್ಯಾಂಡ್ ದ ಫ್ಲೈಟ್ ಬಿಕಮ್ಸ್ ಅ ವೆರಿ ಹಾರ್ಡ್ ಕ್ವಶನ್ ಬಿಕಾಸ್ ಐ ಬಿರಿ ಅಂಡರ್ಸ್ಟ್ಯಾಂಡಿಂಗ್ ವಿತ್ ಈವನ್ಯೂ ಆನ್ ಮೆನಿ ಒಕೇಶನ್ಸ್ ವೆರಿ ಅಂಡರ್ಸ್ಟ್ಯಾಂಡಿಂಗ್ ಮ್ಯಾನ್ ಸೊ ಆನ್ ದಟ್ ಒಕೇಶನ್ ಆಬ್ವಿಯಸ್ಲಿ ಇಂಡಸ್ಟ್ರಿ ಒಳಗೆ ಅವರು ನಮ್ಮನ್ನ ನೋಡೋ ರೀತಿ ನಾನು ಇಪ್ಪತ್ತೊಂಬತ್ತು ವರ್ಷ ಹಿಂದೆ ಇರೋ ತಾಯವ ಹೀರೋ ಅಲ್ಲ ಇಲ್ಲಿವರೆಗೆ ಬಂದಿದ್ದೀನಿ ಅಂದಮೇಲೆ ಒಂದು ಸ್ಥಾನ ಕೊಟ್ಟು ಕರೆದು ಕೂತಿ ಮಾತಾಡಿರ್ತೀವಿ ಬಟ್ ಅದ್ರ ಅವಶ್ಯಕತೆ ಇಲ್ಲ ನಮ್ಮ ಇಂಡಸ್ಟ್ರಿ ಡಿಸ್ಕಶನ್ ಇರುತ್ತೆ ವಾಟ್ ವಿ ವಿ ನೀಡ್ ಟು ಡೂ ಡೂ ಫಾರ್ ದ ಬೆನಿಫಿಟ್ ಆಫ್ ದ ಇಂಡಸ್ಟ್ರಿ ಫಾರ್ ಎವ್ರಿಬಡಿ ದ ಇಂಡಸ್ಟ್ರಿ ಇಂಡಸ್ಟ್ರಿ ಆ ರೆಸ್ಪೆಕ್ಟ್ ನನಗೆ ಕೊಟ್ಟಿದ್ದಾರೆ ಸೊ ಕಮ್ ವಿ ಬಟ್ ಫ್ಯಾಮಿಲಿ ಸುದೀಪ್ ಪಬ್ಲಿಕ್ ಸರ್ ಬಿಗ್ ಬಾಸ್ ಗೆ ಯಾರು ಬಂದ್ರು ಕೂಡ ಹೇಳ್ತಾರೆ ನಾವು ಬಿಗ್ ಬಾಸ್ ಇಂದ ಇದು ಕಲ್ತ್ವಿ ಅದು ಕಲ್ತ್ವಿ ಕಲಿತ್ವಿ ನಮ್ಮ ಲೈಫ್ ಚೇಂಜ್ ಆಯ್ತು ಅಂತ ಹೇಳ್ತಾರೆ ನೀವು ಬಿಗ್ ಬಾಸ್ ನ 11 ಸೀಸನ್ ಹೋಸ್ಟ್ ಮಾಡಿದ್ರಿ ಸರ್ ನೀವು ಬಿಗ್ ಬಾಸ್ ಇಂದ ಏನು ಕಲಿತ್ರಿ ಅಂತ ಹೇಳಿ ಇದನ್ನು ನಾನು ಸುಮಾರು ಸತೆ ಹೇಳಿದಿನಿ ನೀವು ಹೆಸರು ಅದ್ರೆ ಚೈತನ್ಯ ಚೈತನ್ಯ ಅವರು ಐ ಟೋಲ್ಡ್ ಯು ದಟ್ ಬಿಗ್ ಬಾಸ್ ಅಲ್ಲಿ ಎಲ್ಲರೂ ಮಿಟ್ ಆಗಿ ನಾವು ಕಂತಿರ ತುಂಬಾ ಇರೋದು ಫಸ್ಟ್ ಕಲಿತಿದ್ದೆ ಪೇಷನ್ಸ್ ಅಂತ ಸೊ ಐ ವಾ ಎಲ್ಲ ನಾವು ಇಂಡಸ್ಟ್ರಿ ಒಳಗಡೆ ಇರಬೇಕಾದ್ರೆ ಐ ಥಿಂಕ್ ದೇರ್ ಇಸ್ ಅ ಟೂ ವರ್ಡ್ಸ್ ನೋ ಹಿಯರಿಂಗ್ ಅಂಡ್ ಲಿಸ್ನಿಂಗ್ ಹಿಯರಿಂಗ್ ಅನ್ನು ನಾವೆಲ್ಲರೂ ಮಾಡ್ತೀವಿ ಲಿಸ್ನಿಂಗ್ ಅನ್ನೋದು ಮಿಸ್ ಆಗುತ್ತೆ ನಮ್ಮ ಕೈಲಿ ಸೊ ಐ ತಿಂಕ್ ವೆನ್ ಬಿಗ್ ಬಾಸ್ ಅಲ್ಲಿ ಬರ್ಲತ್ತ ಸ್ಟಾರ್ಟ್ ಇಡ್ ಲಿಸ್ನಿಂಗ್ ಸೊ ಅವ್ರು ಏನ್ ಹೇಳ್ತಾ ಇದಾರೆ ಅದ್ ಗಮನ ಕೊಟ್ಟು ಕೇಳಿ ಸೊ ದಟ್ ದಟ್ ಇಸ್ ದಟ್ಸ್ ಅ ಡೆವಲಪ್ಮೆಂಟ್ ಆಕ್ಚುಲಿ ಸೊ ವೆನ್ ಇವತ್ತು ಯಾವ್ದಾರು ಬೇರೆ ಮೀಟಿಂಗ್ ಕೂತು ಆಸ್ ಅ ಟೋಲ್ಡ್ ಯು ರೈಟ್ ಫುಲಿ ಫಸ್ಟ್ ಟೂ ಮೀಟಿಂಗ್ ಅವರೇ ಮಾತಾಡೋದ್ರ ದಟ್ ಇಸ್ ಲಿಸ್ನಿಂಗ್ ಅಗೇನ್ ತಲೆ ಬರೀ ಪ್ರೀಕನ್ಸಿ ರೋಷನ್ ಇಟ್ಕೊಂಡು ಕೂತ್ ಅದಾಗೋದಿಲ್ಲ ಸೊ ಐ ಥಿಂಕ್ ದಟ್ ಆಲ್ಸೋ ಹೆಲ್ಪ್ ಮಿ ಹ್ಯಾವ್ ಅವರ್ ಪೇಷನ್ಸ್ ಐ ಥಿಂಕ್ ವಿ ಅಷ್ಟು ಜನಗಳನ್ನ ಭೇಟಿ ಮಾಡ್ಬೇಕಾದ್ರೆ ವಿ ಸ್ಟಾಪ್ ಜಡ್ಜಿಂಗ್ ಪೀಪಲ್ ಬಿಕಾಸ್ ಸಮ್ ಟೈಮ್ಸ್ ಯು ನೋ ನಾವು ಆರ್ ಬಿಇ್ ಜಡ್ಜ್ ಮಾಡ್ರಿ ಅದು ಆಗಿರೋದಿಲ್ಲ ಕಾರಣಾಂತರಗಳಿಂದ ಕೆಲವು ಮಾತುಕತೆ ಬಂದಿರ್ತಾರೆ ಇನ್ನೊಂದಾಗ್ತದೆ ಸೊ ಆಲ್ವೇಸ್ ಬೆನಿಫಿಟ್ ಆಫ್ ಡೌಟ್ ಕೂಡ ಸ್ಟಾರ್ಟ್ ಮಾಡಿದ್ದು ನಾನು ಅಲ್ಲಿಂದ ಐ ಥಿಂಕ್ ವಿರ್ ಪೇಷನ್ಸ್ Uh, of course i have grown along with big boss definitely yes so the